ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to Suma Sharna vlogsಗೆ. ಇವತ್ತೊಂದೊಂದು ಸಿಂಪಲ್ ಆಗಿರೋ ಕ್ರೋಶ ಡಿಸೈನ್ನ ಹೇಳ್ತಿದ್ದೀನಿ. ಕ್ರೋಶ Design ಹಾಕಲಿಕ್ಕೆ ಆರಳೆ ದಾರ ಮತ್ತು ನೀಡಲ್ಲು ಕ್ಲಾತ್ ಇಷ್ಟಿದ್ರೆ ಸಾಕು, ಮತ್ತೇನೂ ಬೇಡ. ನೀವು ಸೀರೆಗೆ ಡೈರೆಕ್ಟಾಗಿ ಹಾಕೋಬೋದು. ನಾನು ಇಲ್ಲಿ ಒಂದು ಸಲ ಲಾಕ್ ಮಾಡಿದ್ದೀನಿ, ಇನ್ನೊಂದು ಸಲ ಲಾಕ್ ಮಾಡಬೇಕು. ಇಲ್ಲಿ ಎರಡು ಸಲ ಲಾಕ್ ಮಾಡ್ತೀನಿ ನಾನು ಸೀರೆಗೆ. ಏನಕ್ಕಂದರೆ ಒಂದು ಮಿಸ್ ಆದರೆ ಇನ್ನೊಂದು ಸಲ ಸ್ಟಿಫ್ ಆಗಿರುತ್ತೆ ಅಂತ ನಾನು ಎರಡು ಸಲ ಲಾಕ್ ಮಾಡೋದು ಪ್ರತಿ ಬಟ್ಟೆಗೂ ಅಥವಾ ಸೀರೆಗೂ. ಇಲ್ಲಿ ಎರಡು ಸಲ ಲಾಕ್ ಮಾಡಿಬಿಟ್ಟು ನೆಕ್ಸ್ಟ್ ಡಿಸೈನ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ Design ತುಂಬ ಈಸಿಯಾಗಿದೆ. ಕ್ರೋಶೆಟ್ Design ಅಂತ ಹೇಳ್ಬೋದು ಇದನ್ನು. ಕೇವಲ ಒಂದು 7 ನಿಮಿಷದಲ್ಲಿ ನೀವು ಇದನ್ನು ಹಾಕ್ಬೋದು. ಫಸ್ಟು ಇಲ್ಲಿ 5 ಚೈನ್ಸ್ನ ಹಾಕ್ತೀನಿ ಕುಚ್ಚಸ್ ಹಾಕಲಿಕ್ಕೆ. 5 chains, 3 4 4 5, 5 chains ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ನೋಡಿ ಈ ರೀತಿಯಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಒಂದು ಸಲ ಲಾಕ್ ಮಾಡಿ ಮತ್ತು ಇವಾಗ ಸೂಜಿ ಮೇಲೆ 2 ಸಲ ದಾರ ಸುತ್ಕೊತೀನಿ ನಾನು. ನೋಡಿ ಈ ರೀತಿಯಾಗಿ 2 ಸಲ ದಾರ ಸುತ್ಕೊಂಡು ಅಲ್ಲಿ ಲಾಕ್ ಮಾಡಬೇಕು. ಪಕ್ಕದಲ್ಲೇ ಲಾಕ್ ಮಾಡಬೇಕು. ಈ Design ಪಕ್ಕ ಪಕ್ಕದಲ್ಲೇ ಲಾಕ್ ಇರಬೇಕು. ತುಂಬ ದೂರ ಅಂದರೆ Design ಚೆನ್ನಾಗಿ ಅನಿಸಲ್ಲ. ಸೊ ಪಕ್ಕ ಪಕ್ಕದಲ್ಲೇ ಇದ್ದರೆ ತುಂಬ ಲುಕ್ ಅನಿಸುತ್ತೆ, ಇದು ಕಾಣಿಸುತ್ತೆ ಡಿಸೈನು. ಈ ರೀತಿಯಾಗಿ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಮಾಡಿ ಡಬಲ್ ಕ್ರೋಶೆಟ್ ಮಾಡ್ಕೋಬೇಕು. ಮತ್ತು ಸೇಮ್ ಡಬಲ್ ಕ್ರೋಶೆಟ್ ಮಾಡಿ ಮತ್ತೊಂದು ಸಲ ಡಬಲ್ ಕ್ರೋಶೆಟ್ ಮಾಡಿಬಿಟ್ಟು ಇವಾಗ ಮತ್ತೆ 3 ಚೈನ್ಸ್ನ ಹಾಕ್ತಿದ್ದೀನಿ. ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. 1 2 3 ಡಬಲ್ ಕ್ರೋಶೆಟ್ 2 ಸಲ ಮಾಡಿಕೊಂಡು 3 ಚೈನ್ಸ್ ಹಾಕಿ ಆ ಫಸ್ಟು ಕ್ರೋಶೆಟ್ ಹಾಕಿರ್ತೀವಲ್ಲ ಅದು ಪಕ್ಕದಲ್ಲಿ ಒಂದು ಸಲ ಲಾಕ್ ಮಾಡಬೇಕು. ಆ ಲಾಕ್ ಮಾಡಿದ ನಂತರ ಅಲ್ಲಿ ಒಂದು ಫ್ಲವರ್ Design ಕ್ರಿಯೇಟ್ ಆಗುತ್ತೆ ಫ್ರೆಂಡ್ಸ್. ಆ ಫ್ಲವರ್ಗೆ ಕ್ರೋಶೆಟ್ ಅಂತ ಹೇಳ್ತೀವಿ. ತುಂಬ ಚೆನ್ನಾಗಿರುತ್ತೆ ಇದು. ಈ ಪ್ರೊಸೆಸ್ನ ಸೇಮ್ ಕಂಟಿನ್ಯೂ ಮಾಡಬೇಕು. ಡಬಲ್ ಕ್ರೋಶೆಟ್ಟು ಸ್ವಲ್ಪನೇ ಗ್ಯಾಪ್ ಬಿಟ್ಟು ಹಾಕಬೇಕು. ಫ್ಲವರ್ Design ಕಂಪ್ಲೀಟ್ ಆದ ನಂತರ ಒಂದೇ ಸಿಂಗಲ್ ಲಾಕ್ ಹಾಕಬೇಕು. ಲಾಕ್ ಹಾಕಿದ ನಂತರ ಮತ್ತೆ ಸೇಮ್ ಡಬಲ್ ನೀಡಲ್ ಮೇಲೆ 2 ಸಲ ದಾರ, ಪಕ್ಕದಲ್ಲೇ ನೀಡಲ್ ತೆಗೆದು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಮಾಡ್ತಾ ಹೋಗಬೇಕು. ಈ ರೀತಿಯಾಗಿ ಫ್ಲವರ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ತುಂಬ ಈಸಿ ಆಗಿದೆ. ಯಾರು ಬೇಕಾದರೂ ಟ್ರೈ ಮಾಡ್ಬೋದು ಈ ಡಿಸೈನ್ನ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮರೀದೆ ನಾನು ಹಾಕೋ ಪ್ರತಿ ವೀಡಿಯೋಸು ನಿಮ್ಗೆ ನೋಟಿಫಿಕೇಷನ್ ಸಿಗುತ್ತೆ. ನೀವು ಕೂಡ ಈಸಿಯಾಗಿ ಆರಾಮಾಗಿ ಒಳ್ಳೆ ಹೊಸ ಹೊಸ ಡಿಸೈನ್ನ ನಿಮ್ಮ ಸೀರೆಗಳ ಮೇಲೆ ಕುಚ್ಚಗಳನ್ನ ಹಾಕೋಬೋದು.
ನೋಡಿ, ಈ ರೀತಿಯಾಗಿ ಮತ್ತೆ ಡಬಲ್ ಕ್ರೋಶೆಟ್ ಹಾಕಿ ಫ್ಲವರ್ ಡಿಸೈನ್ನ ಕ್ರಿಯೇಟ್ ಮಾಡಬೇಕು. 3 ಚೈನ್ಸ್ ಹಾಕಿ ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿ, ಈ ಸಾರಿ ಡಬಲ್ ಕ್ರೋಶೆಟ್ ಹಾಕಿ ಅದರ ಪಕ್ಕದಲ್ಲಿ ಹಾಕಿರ್ತೀವಲ್ಲ ಫ್ಲವರ್, ಅದರ ಗ್ಯಾಪಲ್ಲಿ ಸ್ವಲ್ಪ ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿ ಹೋಗಿ ತೊಗೊಂಡು ಬಂದು ಲಾಕ್ ಮಾಡಬೇಕು. ಮತ್ತು ಒಂದು ಸಲ ಸಿಂಗಲ್ ಚೈನ್ ಹಾಕಿಬಿಟ್ಟು ಲಾಕ್ ಮಾಡಿ, ಲಾಕ್ ಮಾಡಿದ್ರೆ ಆಯಿತು. ಮತ್ತು 2 ಫ್ಲವರ್ Design ಕ್ರಿಯೇಟ್ ಆಯಿತು. ಮತ್ತು ಸೇಮ್ ಇವಾಗ ನೋಡಿ, ಹೌದಲ್ಲ, ಈ ರೀತಿಯಾಗಿ ಕಾಣಿಸುತ್ತೆ 2 ಫ್ಲವರ್. ಇಷ್ಟೇ ಸೀರೆ ಫುಲ್ಲು ಲಾಸ್ಟ್ ಥರನೂ ಇಷ್ಟೇ ಮಾಡ್ಕೊತ ಹೋಗಬೇಕು. 4 ನಿಮಗೆ ಎಕ್ಸ್ಟ್ರಾ ಕ್ರೋಶೆಟ್ ಬೇಕಂದರೆ ನೀವು ಎಕ್ಸ್ಟ್ರಾ ಹಾಕ್ಕೋಬೋದು. ನಾನು ಇಲ್ಲಿ ಜಸ್ಟ್ 4 ಹಾಕಿದ್ದೀನಿ. 4 ಚೆನ್ನಾಗಿ ಅನಿಸುತ್ತೆ ಅಂತೇಳಿ 4 ಹಾಕಿದ್ದೀನಿ. 4 ಕ್ರೋಶೆಟ್ಟು ಕುಚ್ಚು. ನಿಮಗೆ ಕುಚ್ಚು ಜಾಸ್ತಿ ಬೇಕನ್ಸಿದ್ರೆ ಪಕ್ಕದ 4 ಕ್ರೋಶೆಟ್ ಹಾಕಿದ ನಂತರ ಒಂದು ಸಲ 5 ಚೈನ್ಸ್ ಹಾಕ್ತಿದ್ದೀರಲ್ವ, ಸೊ ಅಲ್ಲಿ ಇನ್ನೊಂದು 5 ಚೈನ್ಸ್ನ ಹಾಕ್ಕೋಬೋದು. ಈ ರೀತಿಯಾಗಿ ಮಾಡ್ಕೊತಾ ಹೋಗಬೇಕು. ನಿಮಗೇನಾದರೂ ಚೇಂಜಸ್ ಬೇಕಂದರೆ ಚೇಂಜಸ್ ಮಾಡ್ಕೋಬೋದು. ಈ Design ತುಂಬ ಸಿಂಪಲ್ ಆಗಿದೆ, ಆರಾಮಾಗಿ ಟ್ರೈ ಮಾಡಿ. Design ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿದೆ. ಸಿಂಗಲ್ ಲಾಕ್ ಆಯಿತು. 3 chains, 3 2 1 2 3. ಮತ್ತು ಎಲ್ಲಿ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪಲ್ಲಿ ಲಾಕ್ ಮಾಡಿ ಮತ್ತೆ ಒಂದು ಸಿಂಗಲ್ ಲಾಕ್ ಹಾಕಿದರೆ ಮುಗೀತು. ನೋಡಿ ಇವಾಗ 3 ಆರ್ಚಸ್ ಆಯಿತು. ಮತ್ತು ಇವಾಗ ಡಬಲ್ ಕ್ರೋಶೆಟ್ ಮಾಡ್ಕೋಬೇಕು. ಸೂಜಿ ಮೇಲೆ 2 ಸಲ ದಾರ, ಬಟ್ಟೆಯಲ್ಲಿ ಒಳಗೆ ತೊಗೊಂಡು ಬಂದು 2ರಲ್ಲಿ ಒಂದು ಮತ್ತು 2ರಲ್ಲಿ ಒಂದು ಮಾಡ್ತಾ ಹೋಗಬೇಕು. ಇಷ್ಟೇ ಡಿಸೈನ್ದು. ತುಂಬ ಲೆಂದಿಯಾಗಿದೆಯಾ ಅಂತ ಏನಿಲ್ಲ, ತುಂಬ ಆರಾಮವಾಗಿದೆ, ತುಂಬ ಸ್ಲೋ ಆಗಿದೆ, ನೀವು ಆರಾಮವಾಗಿ ಮಾಡ್ಕೋಬೋದು. ವೀಡಿಯೋ ಅರ್ಥ ಆಗಿಲ್ಲ ಅಂದರೆ ಒಂದು ಸಲ ಬಿಟ್ಟು 2 ಸಲ ವೀಡಿಯೋನ ನೋಡಿ ನಿಮಗೆ ಅರ್ಥ ಆಗುತ್ತೆ. ಏನಾದರೂ ಚೇಂಜಸ್ ಮಾಡ್ಕೋಬೇಕಿದ್ರೆ ಹೇಳಿ, ಖಂಡಿತವಾಗಿ ಚೇಂಜಸ್ ಮಾಡ್ಕೊತೀನಿ. ನೋಡಿ ಈ ರೀತಿಯಾಗಿ ಹಾಕ್ತಾ ಹೋಗಬೇಕು. 3 ಚೈನ್ಸ್ ಪಕ್ಕದಲ್ಲಿ ಹೋಗಿ 2ರಲ್ಲಿ ಒಂದು ಮಾಡಿ ಫ್ಲವರ್ ಡಿಸೈನ ಕ್ರಿಯೇಟ್ ಮಾಡಬೇಕು. ಲಾಸ್ಟಿಗೆ ಲಾಕ್ ಮಾಡಬೇಕು. ನೋಡಿ ಈ ರೀತಿಯಾಗಿ 4 ಕ್ರೋಶೆಟ್ಸ್ ಆಯಿತು. 4 ಕ್ರೋಶೆಟ್ ಆದ ನಂತರ ಒಂದು ಸಲ ಲಾಕ್ ಮಾಡಿ ಬಟ್ಟೆಗೆ ಒಂದು ಸಲ ಡೈರೆಕ್ಟಾಗಿ ಲಾಕ್ ಮಾಡ್ತಿದ್ದೆ ನಾನು. ನೀವು ಚೈನ್ ಬೇಕಂದರೆ ಚೈನ್ ಹಾಕಿ ಲಾಕ್ ಮಾಡ್ಬೋದು. ಇದಕ್ಕೆ ಡೈರೆಕ್ಟಾಗಿ ಲಾಕ್ ಮಾಡೋದ್ರಿಂದ ಸ್ಟಿಫಾಗಿ ಕೊಡುತ್ತೆ ಅನ್ನೋದ್ರ ಕಾರಣಕ್ಕೆ ನಾನು ಡೈರೆಕ್ಟಾಗಿ ಲಾಕ್ ಮಾಡಿದ್ದೀನಿ. ಡೈರೆಕ್ಟಾಗಿ ಲಾಕ್ ಮಾಡಿ ಈ ರೀತಿಯಾಗಿ ಡೈರೆಕ್ಟಾಗಿ ಲಾಕ್ ಮಾಡಿ ನಂತರ ಇವಾಗ 5 ಚೈನ್ಸ್ ಹಾಕ್ತಿದ್ದೀನಿ.
1 2 3 4 5, 5 chains ಹಾಕಿ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿದ್ರೆ ಮುಗೀತು. ಇಷ್ಟೇ Design ತುಂಬ ಈಸಿಯಾಗಿದೆ ನೋಡಿ. ಈ ರೀತಿಯಾಗಿ ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು, ಮುಗೀತು. ಇಷ್ಟೇ ಡಿಸೈನ್ನ ತೋರಿಸ್ತಾ ಇರೋದು. ನೀವು ಇದೇ ಡಿಸೈನ್ನ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಇಷ್ಟೇ, ತುಂಬ ಈಸಿಯಾಗಿದೆ. ಸ್ವಲ್ಪ ದಾರ ಬಿಟ್ಟು ಲಾಕ್ ಮಾಡಿ ಒಂದೆರಡು ಸಲ ಲಾಕ್ ಮಾಡಿ ಥ್ರೆಡ್ನ ಕಟ್ ಮಾಡಿ ಗ್ಲೂ ಹಾಕಬೇಕು ಲಾಸ್ಟಲ್ಲಿ. ನಾನು ಜಸ್ಟ್ ಕಟ್ ಮಾಡಿದ್ದೀನಿ, ಗ್ಲೂ ಹಾಕಿಲ್ಲ. ನೀವು ಗ್ಲೂ ಹಾಕಿಡಿ ಸೀರೆಗೆ ಹಾಕೋದ್ರಿಂದ ಸ್ವಲ್ಪ ಹುಷಾರು. ಗ್ಲೂ ಹಾಕುವಾಗ ಸೀರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಇಷ್ಟೇ ಇರುತ್ತೆ ಕ್ರೋಶೆಟ್ ಡಿಸೈನು. ಈಗ ಈ 5 ಚೈನ್ಸ್ ಗ್ಯಾಪ್ ಹಾಕಿರ್ತೀವಲ್ವ, 5 ಚೈನ್ಸಿಗೆ ನಾನು ಕುಚ್ಚು ಹಾಕಿಬಿಟ್ಟು ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯೂನಿಕ್ Design ಅಂತಲೇ ಹೇಳ್ಬೋದು ಇದನ್ನು. ಲಾಕ್ ಮಾಡಿಬಿಟ್ಟು ಇವಾಗ ಕುಚ್ಚು ಹಾಕ್ಬಿಟ್ಟು ತೋರಿಸ್ತೇನೆ. ಫೈನಲ್ ಲುಕ್ಕು ಹೀಗಿದೆ ನೋಡಿ. ಕುಚ್ಚು ಹಾಕಿದೆ ನಾನು, ಈ ರೀತಿಯಾಗಿ ಕಾಣಿಸುತ್ತೆ ಫೈನಲ್ ಲುಕ್ಕು ನೋಡಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thanks for watching my videos. Bye all.